ಒಂದು ನದಿಯಲ್ಲಿ ಸ್ನಾನ ಮಾಡಿ ಬಂದು ಇಲ್ಲಿ ಒಂದು ಪವಾಡನ್ನ ಮಾಡಿದ್ದು ಇವತ್ತಿನೂ ಆ ಕುರು ಇದೆ.
ಏನ್ರಿ?
ಸುತ್ತಮುತ್ತ ನಾಲ್ಕು ರಾಜ್ಯದಿಂದ, ಆಂಧ್ರ, ಮಹಾರಾಷ್ಟ್ರ, ಕರ್ನಾಟಕ ಮತ್ತು ಗೋವಾದಿಂದ ಸಾಕಷ್ಟು ಜನ ಇಲ್ಲಿಗೆ ಯಾತ್ರಾರ್ಥಿಗಳು ಬಂದು ಹೋಗ್ತಾರ.
ಎಷ್ಟು ಜನ ಸೇರ್ತಾರಂತ ನಿಮ್ಗೇನ್ರ ಗೊತ್ತದ ಅಂದಾಜು?
ಇದು ಸುಮಾರು ಒಂದು ಲಕ್ಷದಿಂದ ಒಂದೂವರೆ ಲಕ್ಷದವರೆಗೆ ಜನ ಇಲ್ಲಿ ಜಾತ್ರೆಗೆ ಸೇರ್ತಾರ ಮತ್ತು ಸುಮಾರು ಒಂದು ತಿಂಗಳವರೆಗೆ ಜಾತ್ರೆ ನಡೀತೈತಿ.
ಜಾತ್ರೆ ಇದನ್ನ ನಾವೊಂದು ಸಣ್ಣ ಎಲ್ಲಮ್ಮನ ಗುಡ್ಡ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
ತಪ್ಪಾಗೋದಿಲ್ಲ.
ನಮಸ್ಕಾರ ಗೆಳೆಯರೇ, ಎಂದಿನಂತೆ ನಮ್ಮ ಮಿತ್ರಲೋಕ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾವಿವತ್ತು ಒಂದು ಸುಪ್ರಸಿದ್ಧವಾದ ತಾಯಿ ಎಲ್ಲಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಅದು ಯಾವುದಂದ್ರೆ ವಿಜಯಪುರ ಜಿಲ್ಲಾ ನಿಡಗುಂದಿ ತಾಲೂಕಿನ ಸು ಸುಕ್ಷೇತ್ರ ರೇಣುಕಾದೇವಿ ಎಲ್ಲಮ್ಮ ದೇವಿ ಪ್ರಸನ್ನ. ಇದು ಬಂದು ಬೂದಿಹಾಳ ಗ್ರಾಮದಲ್ಲಿದೆ. ಈ ತಾಯಿಯ ಮಹಿಮೆ ಬಹಳ ದೊಡ್ಡದೈತಿ. ಆ ತಾಯಿ ಮಹಿಮೆ ಏನೈತಿ, ಆ ತಾಯಿಯ ಕೃಪಾಶೀರ್ವಾದ ಈ ಊರಿಗೇನು, ಈ ನಾಡಿಗೇನು ಅನ್ನೋದನ್ನ ಒಳಗೆ ಪೂಜಾರರು ಇದ್ದಾರ, ಅವ್ರನ್ನ ಕೇಳಿ ಕೇಟ ಈ ದೇವಾಲಯದ ಎಲ್ಲ ಮಾಹಿತಿಗಳನ್ನ ನಾವು ನಿಮ್ ಜೊತೆಗೆ ಹಂಚ್ಕೊಳಕ ಒಳಗ್ ಹೋಗ್ತೀವಿ. ಬನ್ರಿ, ನೀವು ನಮ್ ಜೊತೆಗೆ ಹೋಗೋಣ.
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ಸರ್. ಮೊದಲು ಇಲ್ಲಿ ಇರ್ತಕ್ಕಂಥ ಎಲ್ಲ ಹಿರಿಯರು ನಿಮಗೆ ಪರಿಚಯ ಮಾಡಿಕೊಡ್ರಿ.
ನಮ್ಮ ಹೆಸರು ಲಕ್ಷ್ಮಣ್ ಬಸಪ್ಪ ಬಿರಾದರ್ ಅಂತೇಳಿ, ಇದೇ ಎಲ್ಲಮ್ಮನ ಬೂದಿಯಾಳದವರು ಮತ್ತು ನಾವು ದೇವಿ ಅರ್ಚಕರಾಗಿದ್ದೇವೆ.
ಹ್ಮ್ ಅರ್ಚಕರು.
ಇವರೆಲ್ಲ ನಮ್ಮ ಬಂಧುಗಳು. ಇವ್ರ ಅಣ್ಣವರು, ಇವರು ಕಾಕಾರಿದ್ದಾರೆ, ಅವರು ಅಣ್ಣವರಿದ್ದಾರೆ.
ಅದು ಅಂದ್ರೆ ಈ ಅದ್ರ ಈ ಜೀರ್ಣೋದ್ಧಾರ ಸಮಿತಿ ಸದಸ್ಯರು.
ಜೀರ್ಣೋದ್ಧಾರ ಸಮಿತಿಯ ಕಾರ್ಯದರ್ಶಿಗಳಾಗಿದ್ದೇವೆ. ಇವರು ಅಧ್ಯಕ್ಷರಿದ್ದಾರೆ, ರಾಮಣ್ಣ ಗೌಡರ್ ಅಂತೇಳಿ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ರಾಮಣ್ಣ ಗೌಡರ್.
ರಾಮಣ್ಣ ಗೌಡ. ಕಾರ್ಯದರ್ಶಿ ಅವರ, ಈಗ ನಿಮಗ ಈ ಅಮ್ಮ ಇಲ್ಲಿಗೆ ಈ ಒಂದು ಬೂದಿಯಾಳ ಗ್ರಾಮಕ್ಕ ಎಷ್ಟನೇ ಇಸ್ವ್ಯಾಗ ಸ್ಥಾಪನಾ ಆದ ನಿಮ್ಗೆ ಏನ್ ಗೊತ್ತದ?
ಇದು ನಾವು ಹೇಳುವರ ಇತಿಹಾಸದ ಪ್ರಕಾರ ನಾವು ತಿಳ್ಕೊಂಡಿರೋದು ಹಿರಿಯರಿಂದ ಅಂದ್ರ ಹದಿನೈದುನೂರ ಐವತ್ತಾರರಿಂದ ನಮ್ಮ ಮೂಲ ಪುರುಷರಾದಂತ ಜುಮ್ಮನ್ಗೌಡ ಪಾಟೀಲ್ ಅಂತ ಹೇಳಿ ಅವರು ಒಬ್ರು ನಮ್ಮ ಮೂಲ ಪುರುಷರು. ಅವ್ರದ್ದು ಗದ್ದಿಗೆ ಬಂದು ಅಮ್ಮನ ಗುಡಿ ಹಿಂದ್ಗಡೆ ಇದೆ, ಹಿಂದ್ಭಾಗದಲ್ಲಿದೆ.
ಹಿಂದ ಭಾಗದಾಗ
ಅವರಿಗೆ ಮೂರು ಜನ ಮಕ್ಕಳು. ಆ ಮೂರು ಜನ ಮಕ್ಕಳಲ್ಲಿ ನಾವು ನಡುವಿನವರು. ಇವರು ಮೊದಲನೇ ಮುತ್ಯನ ಮಕ್ಕಳು, ಇನ್ನೊಬ್ಬರು ಬಂದು ಮೂರನೇದವರು. ಆ ಮೂರು ಜನ ಮುತ್ಯನ ಮಕ್ಕಳಿಂದ ನಾವು ಇವತ್ತಿಗೆ ಮುನ್ನೂರಿಂದ ಮುನ್ನೂರ ಐವತ್ತು ಮನೆಗಳಾಗಿದ್ದಾವ ನಮ್ಮ ಅರ್ಚಕರು.
ಅರ್ಚಕರು.
ಹಾ, ನಾವು ಪಾಳ್ಯದ ಮ್ಯಾಗ ಅಮ್ಮನ ಪೂಜೆಯನ್ನ ಅಮ್ಮನ ಪೂಜೆಯನ್ನ ನಾವು ಪ್ರತಿನಿತ್ಯ ಪಾಳ್ಯದ ಮ್ಯಾಗ ಎಲ್ಲಾರು ಅಂತಂಬ್ರು ಸೇರ್ಕೊಂಡು ಮಾಡ್ತಾ ಬಂದಿದ್ದೀವಿ. ಇದು ನೂತನ ಆ, ದೇವಸ್ಥಾನ ಮತ್ತು ನೂತನ ವಿಗ್ರಹ ಆಗಿರುವುದು ಆ ಹತ್ತೊಂಬತ್ ನೂರ ಎಂಬತ್ತೊಂದು ಫೆಬ್ರವರಿಯಲ್ಲಿ ಆ, ವಿಗ್ರಹ ಸ್ಥಾಪನೆ ಆಯ್ತು. ಅಲ್ಲಿಂದ ಹಿಡಿದು ಪ್ರತಿ ವರ್ಷ ಮೇದಲ್ಲಿ ಆಗಿ ಹುಣ್ಣಿಮೆ ದಿವಸ ಅಮ್ಮನ ಜಾತ್ರೆ ನಡಿತೈತಿ.
ಹ್ಮ್
ಸುಮಾರು ಒಂದು ತಿಂಗಳವರೆಗೆ ಜಾತ್ರೆ ನಡಿತೈತಿ.
ಜಾತ್ರೆ.
ಅಮ್ಮನವರು ಪಲ್ಲಕ್ಕಿಯಲ್ಲಿ ಗಂಗಾಸ್ಥಳಕ್ಕೆ ಹೋಗಿ ಬಂದು ಹುಣ್ಣಿಮೆ ದಿವಸ ಗಂಗಾಸ್ಥಳಕ್ಕೆ ಹೋಗಿ ಬಂದು ಉತ್ಸವದಲ್ಲಿ ಬಂದು ಅಮ್ಮ ಇಲ್ಲಿ ನೆಲೆಸ್ತಾಳ.
ಗಂಗಾಸ್ಥಳ ಅಂದ್ರೆ ಏನ್ರಿ ಅದು?
ಕೃಷ್ಣಾ ನದಿಗೆ.
ಕೃಷ್ಣಾ ನದಿ. ಅದನ್ನ ಹೇಳ್ರಿ, ಕೃಷ್ಣಾ ನದಿ.
ಹಾ, ಕೃಷ್ಣಾ ನದಿಗೆ ಸ್ನಾನಕ್ಕಾಗಿ ಅಮ್ಮ ಪಲ್ಲಕ್ಕಿಯಲ್ಲಿ ಉತ್ಸವವಾಗಿ ಹೋಗ್ತಾಳ.
ಹ್ಮ್
ಅಲ್ಲಿ ಸ್ನಾನ ಮುಗಿಸ್ಕೊಂಡ್ ಬಂದು ಇಲ್ಲಿ ಏನೈತಿ ಐದು ದಿನವರೆಗೆ ಪೂಜಿಸಲ್ಪಡ್ತಾಳ ಅಮ್ಮ ಉತ್ಸವ ಮೂರ್ತಿಯನ್ನ.
ಹ್ಮ್ ಹ್ಮ್
ಅದು ಅಗಸಿ ಒಳಗಡೆ ಇನ್ನೊಂದು ಗದ್ದಿಗೆಯಲ್ಲಿ ಇದೆ ಉತ್ಸವ ಮೂರ್ತಿ ಅಂತೇಳಿ.
ಹ್ಮ್
ಈ ಗುಡಿಯಲ್ಲಿ ಬಂದು ಐದು ದಿನ ಪೂಜಿಸಲ್ಪಡ್ತಾಳ. ಐದನೇ ದಿವ್ಸಕ್ಕ ಹೂ ಇಳಿದು ಮತ್ತೆ ಪುನಃ ಪಲ್ಲಕ್ಕಿಯಲ್ಲಿ ಉತ್ಸವ ಮಾಡ್ತಾ ಹೋಗಿ ಗದ್ದಿಗೆಯಲ್ಲಿ ಕೂಡ್ತಾಳ. ಇದು ಸುಮಾರು ಒಂದು ತಿಂಗಳವರೆಗೆ ಕಾರುಣ್ಯವರೆಗೆ, ಆಗಿ ಹುಣ್ಣಿಮೆಯಿಂದ ಕಾರುಣ್ಯವರೆಗೂನು ನಮ್ಮ ಜಾತ್ರೆ ನೆರವೇರ್ತೈತಿ.
ನಡೀತೈತಿ. ಒಂದು ತಿಂಗಳು ಎಷ್ಟು ಜನ ಸೇರ್ತಾರಂತ ನಿಮ್ಗೇನ್ರ ಗೊತ್ತದ ಅಂದಾಜು?
ಇದು ಸುಮಾರು ಒಂದು ಲಕ್ಷದಿಂದ ಒಂದೂವರೆ ಲಕ್ಷದವರೆಗೆ ಜನ ಇಲ್ಲಿ ಜಾತ್ರೆಗೆ ಸೇರ್ತಾರ.
ಹ್ಮ್
ಮತ್ತು ಸುತ್ತಮುತ್ತ ನಾಲ್ಕು ರಾಜ್ಯದಿಂದ ಆಂಧ್ರ, ಮಹಾರಾಷ್ಟ್ರ, ಕರ್ನಾಟಕ ಮತ್ತು ಗೋವಾದಿಂದ ಸಾಕಷ್ಟು ಜನ ಇಲ್ಲಿಗೆ ಯಾತ್ರಾರ್ಥಿಗಳು ಬಂದು ಹೋಗ್ತಾರ.
ಹ್ಮ್ ಹ್ಮ್
ಅವರು ಹರಕೆಯನ್ನು ಈಡೇರಿಸ್ಕೋತಾರ ಮತ್ತು ಅವರು ತಮ್ಮ ಸೇವೆಯನ್ನು ಕೈಕೊಂಡು ಹೋಗ್ತಾರೆ ಇಲ್ಲಿ.
ಮತ್ತ ಅಮ್ಮನ ವಿಶೇಷವಾಗಿರ್ತಕ್ಕಂಥ ಏನಾದ್ರು ಪವಾಡಗಳೇನಾದ್ರು ಆಗ್ಯಾವನ್ರಿ ಊರಾಗ?
ಅಮ್ಮನ ಪವಾಡ ಅಂತಂದ್ರೆ ಅದು ಹದಿನೈದು ನೂರ ಐವತ್ತಾರರಲ್ಲಿ ನಮ್ಮ ಹಿರಿಯರಾದಂತವ್ರು ಪೂರ್ವಜರು ಜುಮ್ಮನಗೌಡ ಪಾಟೀಲ್ ಅನ್ನೋರು ಆ ಈ ದೇವಸ್ಥಾನದ ಅರ್ಚಕರು ಬೇರೆದವರು, ಆ ಅಂಬಿಗರ ಸಮಾಜದವರಾಗಿದ್ರಂತೆ.
ಹ್ಮ್ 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 ಹ್ಮ್
ಅವ್ರು ಮಾಡ್ತಾ ಇದ್ದಾಗ ಇದು ಮೂಲ ನಮಗೆ ಸೇರ್ಬೇಕಾದದ್ದಂತ ಹೇಳಿ ಅವರು ಒಂದು ನದಿಯಲ್ಲಿ ಸ್ನಾನ ಮಾಡಿ ಬಂದು ಇಲ್ಲಿ ಒಂದು ಪವಾಡನ್ನ ಮಾಡಿದ್ದು. ಇವತ್ತಿನೂ ಆ ಕುರು ಇದೆ.
ಏನ್ರಿ ಅದು ಪವಾಡ?
ಅದು ಒಂದು ಶೀಶಿನ ಗುಂಡು.
ಹಾ, ಶೇಷ.
ಆ ಶೀಶಿನ ಗುಂಡನ್ನು ಎಣ್ಣೆಯಲ್ಲಿ ಕಾಯ್ಲಿಕ್ಕೆ ಇಟ್ಟು ಅದು ಯಾರಿಗೆ ನಿಮ್ಮ ಗುಡಿ ಸಂಬಂಧ ಪಡ್ತೈತಿ, ಯಾರು ನೀವು ಅದನ್ನ ಅರ್ಚಕರಾಗಿದ್ರಿ ಅನ್ನೋದನ್ನ ಅಮ್ಮನೆ ತೋರಿಸ್ತಾಳ.
ಹ್ಮ್ ಹ್ಮ್
ಆ ಕಾದ ಎಣ್ಣೆ ಒಳಗಿನ ಗುಂಡು ನೀವು ತಗೊಂಡ್ ಬರ್ಬೇಕು ಅಂತ ಹೇಳಿದಾಗ ಅವರು ಬೇರೆ ಸಮಾಜದವರು ಇಲ್ಲಿ ಬಂದು ಇದನ್ ಮಾಡಿದಾಗ ಆ ಕಾದ ಎಣ್ಣೆ ಉರಿ ಮತ್ತು ಆ ಜಳ ಬೆಂಕಿ ಅವನ್ನ ಅಲ್ಲಿ ಬರ್ಗೊಳ್ಲಿಲ್ಲ ಅಂತ.
ಹ್ಮ್
ಇವರು ನಮ್ಮ ತಾತನವ್ರು ಏನ್ ಮಾಡಿದ್ರು, ಜುಮ್ಮನಗೌಡ ಮುತ್ಯ ಅನ್ನೋರು ಅದನ್ನ ಬಂದು ಆ ಕಾದ ಎಣ್ಣೆ ಒಳಗಿನ ಗುಂಡು ತಗೊಂಡು ತಲೆ ಮ್ಯಾಗ ಇಟ್ಕೊಂಡು ಕುಣಿದಾಡಿದಾಗ ಅವತ್ತಿನ ಹಿಡಿದು ಇವತ್ತಿನವರೆಗೂ ನಮ್ಗ ದೇವಿಯ ಪೂಜೆಯನ್ನು ಮಾಡ್ಲಿಕ್ಕೆ ಎಲ್ಲಾ ಸುತ್ತಮುತ್ತ ಜನ ಸೇರ್ಕೊಂಡು ಅದನ್ನ ಒಂದು ಮಾಡಿದ ಪವಾಡ.
ಜಮ ಅಲ್ಲ, ಈ ದೇವಿ ಸ್ಥಾಪನಾ ಆದಾಗಿನಿಂದ ಯಾವ ವಂಶದವರು ಈ ತಾಯಿ ಪೂಜೆ ಮಾಡ್ತಿದ್ರು, ಇಲ್ಲಿವರೆಗೂ ಅದೇ ವಂಶದವರ ಪೂಜೆ ಮಾಡ್ತೀರಾ?
ಆ ಮೊದಲಿನಿಂದ ನಮ್ಮ ಏನ್ ತಾತನವ್ರು ಪವಾಡ ಮಾಡಿ ಕೊಟ್ಟಾಗಿಂದ ಹಿಡಿದು ನಮ್ಮ ಹಾಲ್ ಮತ ಸಮಾಜದವರೇ ಇದನ್ನ ಪೂಜಿಸಲ್ಪಟ್ಕೊಂತ ಬಂದಿದ್ದೇನೆ.
ಹಾಲ್ ಹಾಲ್ ಮತ್ತು ಸಮಾಜ ಶ್ರೇಷ್ಠವಾದ ಸಮಾಜ.
ಹಾ.
ಜಾತ್ರೆ ತೇರ್ ಐತೇನ್ರಿ ಇಲ್ಲಿಲ್ಲ?
ಇಲ್ಲ, ಪಲ್ಲಕ್ಕಿ ಉತ್ಸವ,
ಜಾತ್ರೆ ತೇರಲ್ಲಿ ಪಲ್ಲಕ್ಕಿ ಉತ್ಸವ ಆಗ್ತೈತಿ, ಪಲ್ಲಕ್ಕಿ
ಪಲ್ಲಕ್ಕಿ.
ಪಲ್ಲಕ್ಕಿ ಉತ್ಸವ.
ಉತ್ಸವ ಆಗ್ತೈತಿ.
ಆನಂತರ ತಾಯಿಗೆ ಇಷ್ಟವಾದ ನೈವೇದ್ಯ ಯಾವುದು?
ಕರಿಗಡಬ, ಕರಿಗಡಬ.
ತಾಯಿಗೆ ಇಷ್ಟವಾದ ನೈವೇದ್ಯ ಕಡುಬು, ಹೋಳಿಗೆ ಮತ್ತು
ಹ್ಮ್
ಹೋಳಿಗಿಲ್ಲ, ಕರಿಗಡಬ, ಕರಿಗಡಬ.
ಪಾಯಸ ಇದು ಎಲ್ಲ ಮಾಡ್ತಾರೆ.
ಬ್ಯಾಟಿ ಗೀಟಿ ಏನ್ರ ಹಾಕ್ತಾರ?
ಬ್ಯಾಟಿ ಅಮ್ಮನಿಗೆ ನಡೆಯಂಗಿಲ್ಲ. ಅಮ್ಮನ ಹೆಸರಲ್ಲಿ ಅವ್ರು ಭಕ್ತರು ಮಾಡ್ಕೊಂಡು ಅವ್ರು ಮಾತಂಗಿಗೆ
ಅಲ್ಲಿ ಮಾತಂಗಿ, ಮಾತಂಗಿ ಎಲ್ಲ
ಮಾತಂಗಿ.
ಸಲ್ಲಿಸಿ ಅವ್ರ ಹರಕೆ ತೀರಿಸ್ಕೊಂಡು ಹೋಗ್ತಾರ ಅವ್ರು.
ಮಾತಂಗಿ ಸೇರಿದು.
ಆಯ್ತು ಕಾರ್ಯದರ್ಶಿ ಅವರೇ, ಇದನ್ನ ನಾವೊಂದು ಸಣ್ಣ ಎಲ್ಲಮ್ಮನ ಗುಡ್ಡ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಹಾ,
ತಪ್ಪಾಗೋದಿಲ್ಲ.
ವೀಕ್ಷಕರೇ ಕೇಳ್ರಿ, ವಿಜಯಪುರ ಜಿಲ್ಲಾದಲ್ಲಿ ಇದೊಂದು ಸಣ್ಣ ಎಲ್ಲಮ್ಮನ ಗುಡ್ಡ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಹೇಳ್ರಿ.
ನೀವೆಲ್ಲ ರಾಜ್ಯದ ಜನರು ನೋಡಿರ್ತೀರಿ, ಎಲ್ಲಮ್ಮನ ಗುಡ್ಡದಾಗ ಒಂದು ದೊಡ್ಡ ಅಮ್ಮನ ಏಳು ಕೊಳದ ಎಲ್ಲ ಅದಾವ. ಆ ಏಳು ಕೊಳದ ಎಲ್ಲವ ವಿಜಯಪುರ ಜಿಲ್ಲಾದಾಗೂ ಇಲ್ಲಿ ನೆಲೆಸಾಳ ಅನ್ನೋದಕ್ಕ ಈ ತಾಯಿನೇ ನಿದರ್ಶನ. ಈ ತಾಯಿ ಆಶೀರ್ವಾದವನ್ನ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಜನರು ಪಡ್ಕೊಳ್ರಿ. ಈ ತಾಯಿಗೆ ಬಂದು ನಿಮ್ಮ ಏನಾದ್ರೂ ಹರಕೆ ಇಷ್ಟಾರ್ಥಗಳಿದ್ರೆ ಅದನ್ನ ಕೇಳ್ಕೊರಿ. ಅಮ್ಮ ಪೂರೈಸ್ತಾಳ ಅಂತ ಕಮಿಟಿಯವ್ರು ಹೇಳಕತ್ತಾರ. ಮತ್ತು ಇನ್ನೂ ಏನಾದ್ರೂ ಪವಾಡಗಳಿದ್ರೆ ದಯವಿಟ್ಟು ನಮ್ಗೆ ಹೇಳ್ರಿ, ಜನರಿಗೆ ನಾವು ತಿಳಿಸ್ಬೇಕಾಗತ್ತೆ.
ಇದು ಒಂದು ಪವಾಡ ಅನ್ನೋದಕ್ಕಿಂತ ಹಿರೇವಳಿ ದಂಡಿ ಕೃಷ್ಣಾ ತೀರ ನಿವಾಸಿ ಆಗಿರೋದ್ರಿಂದ ತುಂಬಾ ಅದೃಷ್ಟಶಾಲಿಯಾಗಿ ಈ ದೇವತೆ ವಿಜೃಂಭಿಸ್ತಾಳ.
ಹ್ಮ್
ಅದೊಂದು ಮಹಾ ಭಕ್ತಾದಿಗಳಿಗೆ ಒಂದು ದೊಡ್ಡ ವರಪ್ರಸಾದ ಆಗಿದೆ.
ಇಲ್ಲಿ ಮತ್ತೊಂದು ಏನಪ್ಪಾ ಅಂತಂದ್ರ, ನಮ್ಮ ದೇವಿ ವಿಶೇಷ ಸಂಕಲ್ಪ ಮಾಡಿದ್ರೆ ಅವ್ರಿಗೆ ನಿರೇರ ಆಗ್ತತಿ. ಬರೇ ಸಂಕಲ್ಪ ಮಾಡಿದ್ರೆ, ಬರೇ ಸಂಕಲ್ಪ ಇಲ್ಲಿ ಇಲ್ಲಿ ದೇವ್ರು ಹೇಳುದಿಲ್ಲ, ಕೇಳುದಿಲ್ಲ, ಏನಿಲ್ಲ.
ಮಾಡಿದ್ರ ಸಂತೋಷ.
ಅವ್ರು ಬಂದು ಇಲ್ಲಿ ಮುಂದ್ ನಿಂತು ಬೇಡ್ಕೊಂಡು ಹೋಗ್ಬಿಟ್ರೆ ಅವ್ರ ಸಂಕಲ್ಪ ಅವ್ರದ್ದು ಏನ ಆ ಎಲ್ಲಾದು
ಹ್ಮ್ ಹ್ಮ್
ಬಾಗಿಲು ದೇವ್ರ
ರೀತಿಯಿಂದ ಸಂಕಲ್ಪ ಆತಂತಂದ್ರ ಅವ್ರ ನಿರೇರ ಆಗ್ತೈತಿ ಅದು.
ಅಂತ ಅಂತವೆಲ್ಲ ನಿಮ್ಮ ಅನುಭವಕ್ಕೆ ಬಂದ ಅಂತೀರಿ ನೀವು?
ಹಾ, ಬಂದೇ ಬರ್ತಾವ.
ಬಂದವ.
ಎಷ್ಟೋ ಮಂದಿ ಉದ್ಧಾರ ಆಗ್ಯಾರ ಇಲ್ಲಿ, ಲಕ್ಷಾನುಗಟ್ಲೆ ಉದ್ಧಾರ ಆಗ್ಯಾರ ಅವ್ರು.
ಸಂತೋಷ. ಹೌದು.
ಇವತ್ತೇನು ಇಲ್ಲಿ ಬೇಡ್ಕೊಂಡು ಹೋಗ್ತಾರ ಅವ್ರಿಗೆ ಯಾವೆಲ್ಲಾದೊಂದು ಪ್ರತಿಯೊಂದನು ಇಲ್ಲಿ ಅದು ನೆರವೇರಿಸ ತಾಯಿ ಜಗದಂಬಿ ಬೇಡಿದ್ದ ಕೊಟ್ಟಾಳಕಿ.
ಹ್ಮ್ ಬೇಡದವ್ರಿಗೆ ಬೇಡಿಕೆ ಕೊಟ್ಟ. ಆಯ್ತು. ಇಲ್ಲೇ ಅಮ್ಮನ ಪುತ್ರ ನಿಮಗ್ ಗೊತ್ತಲ್ಲ, ಪರಶುರಾಮನ ಗುಡಿ, ಜಮದಗ್ನಿ ಗುಡಿ, ಮಾತಂಗಿ ಗುಡಿ ಏನ್ ಅರ್ಧಾವನ್ರಿ?
ಹಾ, ಮಾತಂಗಿ ಗುಡಿನೂ ಇದೆ.
ಬರ್ರಿ ತೋರಿಸಿ ಬರ್ರಿ ಸ್ವಲ್ಪ.
ಇದು ಫಸ್ಟ್ ಜಮದಗ್ನಿ, ಇದು ಪರಶುರಾಮರಿ.
ಒಳ್ಳೆ
ಸ್ನೇಹಿತರೆ, ನೀವಿಲ್ಲಿ ನೋಡಬಹುದು, ಹಿರಿಯರು ಹೇಳಿದ ಪ್ರಕಾರ ತಾಯಿ ಎಲ್ಲಮ್ಮನ ಗಂಡು ಗೊಡಲೆಯ ಪರಶುರಾಮ, ಆ ಒಂದು ಪರಶುರಾಮನ ದೇವಸ್ಥಾನವಿದು. ಎಲ್ಲಮ್ಮನ ಗುಡ್ಡದೊಳಗ ಹೆಂಗ ಸ್ಥಾಪನೆ ಮಾಡ್ಯಾರ ಅದೇ ಪ್ರಕಾರವಾಗಿ ಈ ಗ್ರಾಮದ ಹಿರಿಯರು ಆ ಒಂದು ಪರಶುರಾಮನ ಮೂರ್ತಿಯನ್ನು ಇಲ್ಲಿಯೂ ಕೂಡ ಸ್ಥಾಪನೆ ಮಾಡಿ ಚಿಕ್ಕ ಎಲ್ಲಮ್ಮ ಅನ್ನೋದಕ್ಕೆ ಇವೆಲ್ಲವೂ ಸಾಕ್ಷಿ ಅಂತ ನಾವಿಲ್ಲಿ ತಿಳ್ಕೊಬೇಕಾಗತ್ತೆ. ಹಂಗ ಈ ಕಡೆ ಬನ್ರಿ, ಇಲ್ಲೇ ಮಾತಂಗಿ ಗುಡಿ ಐತಿ, ಎಲ್ಲಮ್ಮನ ಗುಡಿದಾಗ ಮಾತಂಗಿ ಗುಡಿ ಐತಿ. ಇಲ್ಲಿನೂ ಗ್ರಾಮದ ಹಿರಿಯರು ಮಾತಂಗಿ ಗುಡಿ ನೋಡ್ಬೋದು ನೀವು ಇಲ್ಲಿ ವಿಡಿಯೋದೊಳಗ.
ಸ್ವಲ್ಪ
ಎಲ್ಲ
ಮಾತಂಗಿ ಗುಡಿ.
ಮಾತಂಗಿ.
ಬಂದು
ಸುಮ್ಮ
ಅದೇ ತರನಾಗಿ ತಾಯಿ ಎಲ್ಲಮ್ಮ ದೇವಿಯ ಪತಿದೇವರಾಗಿರ್ತಕ್ಕಂಥ ಶ್ರೀ ಜಮದಗ್ನಿ ಮಹಾಪುರುಷರ ಒಂದು ದೇವಸ್ಥಾನ.
ಇದು ಬಂದು ಜಮದಗ್ನಿ.
ಆ ದೇವಸ್ಥಾನನು ಇಲ್ಲಿ ನೋಡಬಹುದು ವಿಡಿಯೋದೊಳಗ. ಯಲ್ಲಮ್ಮನ ಗುಡ್ಡದಲ್ಲಿ ಯಾವ ತರ ಜಮದಗ್ನಿನ ಪ್ರತಿಷ್ಠಾಪನೆ ಮಾಡ್ಯಾರೋ ಅದೇ ತರನಾಗಿ ಈ ದೇವ ಇಲ್ಲಿ ದೇವಸ್ಥಾನದಲ್ಲಿನೂ ಜಮದಗ್ನಿಯವರ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿ ಸುತ್ತಮುತ್ತಲಿನ ಜನರಿಗೆ ಆಶೀರ್ವಾದ ಮಾಡ್ಲಂತ ಈ ಒಂದು ಜಮದಗ್ನಿ ಮೂರ್ತಿಯನ್ನು ಇಲ್ಲಿಯೇ ಪ್ರತಿಷ್ಠಾಪನೆ ಮಾಡಿ ಈ ಗ್ರಾಮದ ಹಿರಿಯರು ಇದೊಂದು ದೊಡ್ಡ ಕೆಲಸ ಮಾಡಿದ್ದಾರೆ. ಸುಮಾರು ಹದಿನೈದು ಜನ ಟ್ರಸ್ಟಿ ಇರ್ತಕ್ಕಂಥ ಈ ಯಲ್ಲಮ್ಮ ದೇವಿಯ ಟ್ರಸ್ಟ್ನಲ್ಲಿ ಹದಿನೈದು ಜನ ಅದರಲ್ಲ, ಹದಿನೈದು ಜನ ಕಾರ್ಯನಿರ್ವಹಿಸುತ್ತಾರ.
ಹದಿನೈದು.
ಅವರ ಕಾರ್ಯವನ್ನ ಶ್ಲಾಘನೀಯವಾದ ಕಾರ್ಯ ಮಾಡಿದ್ದಾರೆ. ಅವ್ರು ಹೇಳ್ದಂಗ ಸುತ್ತಮುತ್ತಲಿನ ಸುಮಾರು ನಾಲ್ಕೈದು ರಾಜ್ಯಗಳಿಂದ ಭಕ್ತರು ಇಲ್ಲಿ ಬರ್ತಾರಂತ ಹೇಳಿದ್ರು. ಆ ಭಕ್ತರು ಯಾಕೆ ಬರ್ತಾರಪ್ಪ ಅಂದ್ರ ತಮ್ಮ ಇಷ್ಟಾರ್ಥವನ್ನ ಅಮ್ಮಂತಲ್ಲಿ ಬೇಡ್ಕೊಂತಿರ್ತಾರ. ಅದು ಇಷ್ಟಾರ್ಥ ಸಿದ್ಧಿ ಆಗಿರ್ತೈತೆ ಅಂತ ತಿಳ್ಕೊಂಡು ಬರೋದು ವಾಡಿಕೆ. ಇನ್ನೂ ಹೆಚ್ಚು ಹೆಚ್ಚು ಬೇರೆ ರಾಜ್ಯಗಳಿಂದ ಜನ ಬಂದು ಜಮದಗ್ನಿ ಮತ್ತು ತಾಯಿ ಯಲ್ಲಮ್ಮನ ದರ್ಶನ ಪಡ್ಕೊಲಿ ಅಂತ ನಮ್ಮ ಈ ಚಾನೆಲ್ ಮುಖಾಂತರ ಈ ಎಲ್ಲ ಹಿರಿಯರ ಸಮ್ಮುಖದಲ್ಲಿ ನಾವು ಕೇಳ್ಕೊತೀವಿ. ಬನ್ರಿ, ಮತ್ತೊಂದು ಗುಡಿಯನ್ನು ನಾವು ತೋರಿಸ್ತೀವಿ.
ಹೊರಗಿನ ದೇಶದ ಮಂದಿ ಸಹಿತ ಎಲ್ಲಾ ದರ್ಶನ ತಗೊಂಡ್ ಹೊರಗಿನ ದೇಶದ ಮಂದಿ ಬಂದಾರ, ಅವ್ರು ಬಂದು ವಿಡಿಯೋ ಮಾಡ್ಕೊಂಡು ಎಲ್ಲಾ ತಗೊಂಡ್ ಹೋಗ್ಯಾರಿ.
ಹೋಗ್ಯಾರಿ. ಹ್ಮ್ ಹ್ಮ್ ಮಾಡ್ಕೊಂಡು ಹೋಗ್ಯಾರ.
ಹಾ,
ಬರ್ರಿ. ಈ ತಾಯಿ ಹೆಸರೇನು ಹೇಳ್ರಿ?
ಈ ತಾಯಿ ಹೆಸರು ಬಂದು
ಕೆಂಚಲ್ಲಮ್ಮ
ಹ್ಮ್
ಅಲ್ಲೊಂದು ಹಾರ ಐತಲ್ಲ,
ಕೆಂಚಲ್ಲಮ್ಮ.
ಕೆಂಚಲ್ಲಮ್ಮ.
ಕೆಂಚಲ್ಲಮ್ಮ ಜುಮ್ಮನ ಜುಮ್ಮನಗೌಡ ಮುತ್ಯನ ತಾಯಿ.
ಹಾರ ಹಾಕ್ತಾರೆ ನಿಮ್ದು.
ತಾಯಿ.
ಹೇಳ್ರಿ, ಈ ತಾಯಿ ಯಾರಂತ ಹೇಳ್ರಿ.
ಈ ತಾಯಿ ಬಂದು ಕೆಂಚಲ್ಲಮ್ಮ ಅಂತೇಳಿ.
ಹ್ಮ್
ಇವರು ಬಂದು ನಮ್ಮ ಮೂಲ ಪುರುಷನ
ಹ್ಮ್
ಆಯ್ತು.
ತಾಯಿಯವರಾಗಿದ್ದಾರೆ.
ಹ್ಮ್ ಹ್ಮ್
ಇವರಿದ್ದು ಅಪಾರವಾದಂತ ಒಂದು ಪವಾಡ ಇದೆ.
ಹ್ಮ್
ಆ ಆಗೋಸ್ಕರ ಇವ್ರದ್ದು ನಾವು ಇಲ್ಲೇ ಅಮ್ಮನವರ ಗುಡಿ ಪಕ್ಕದಲ್ಲೇ ಪ್ರತಿಷ್ಠಾಪನೆ ಮಾಡಿದ್ದೇವೆ.
ಪ್ರತಿಷ್ಠಾಪನೆ ಮಾಡ್ಯಾರ. ಅವಾಗಿಂದ ಐತೆ ಅದು.
ಹೌದು,
ಇವ್ರ ಹೊಟ್ಟಿಲಿನ ಮೂರ್ ಮಂದಿ ಗಂಡಸ ಮಕ್ಕಳು.
ಇವ್ರ ಹೊಟ್ಟಿಲೆ ಬಂದು ಇವ್ರ ಹೊಟ್ಟಿಲೆ ಬಂದು ಮೂರು ಜನ ಗಂಡಸ್ ಮಕ್ಕಳು.
ಗಂಡಸ ಮಕ್ಕಳು. ಹ್ಮ್ ಹ್ಮ್ ಹ್ಮ್
ಆ ಮೂರು ಜನ ಗಂಡಸ್ ಮಕ್ಕಳಿಂದ ಇವತ್ತಿಗೆ ಮುನ್ನೂರ ಐವತ್ತು ಜನ ಮನಿಗಳಾಗಿದಾವ.
ಮನಿಗಳಾಗಿ.
ಹಾ.
ಸಂತೋಷ.
ಮತ್ತೆ ಯಾವ ಗುಡಿ ಇಲ್ಲಿ ಸ್ಥಾಪನೆ ಮಾಡ್ರಿ ನೀವು ಇವಲ್ದನ್ನ?
ಮ- ಅದು ನಮ್ದು ಮೂಲ ಉತ್ಸವ ಮೂರ್ತಿದು ಅಗಸಿ ಒಳಗಡೆ ಬರ್ತೈತ್ರಿ. ಅದು ಪಲ್ಲಕ್ಕಿಯಲ್ಲಿ ಅದು ಪಂಚಲೋಹದ್ದೈತಿ.
ಅಗಸಿ ಒಳಗಡೆ ಅಲ್ಲ. ಹ್ಮ್
ಅಲ್ಲಿಂದ ಅಮ್ಮ ಪಲ್ಲಕ್ಕಿಯಲ್ಲಿ ಉತ್ಸವ ಆಗಿ ಬಂದು ಆ ಗಂಗಾಸ್ಥಳ ಕೃಷ್ಣಾ ನದಿಗೆ ಹೋಗಿ ಸ್ನಾನ ಮಾಡಿ ಬಂದು ಈ ಗುಡಿಯಲ್ಲಿ ಐದು ದಿನ ಆ ಅಮ್ಮ ಆ, ಉತ್ಸವ ಮಾಡ್ಕೊಂಡು ಪೂಜಿಸಲ್ಪಟ್ಟು ಆ, ಜಾತ್ರೆಯಲ್ಲಿ.
ಹ್ಮ್ ಹಾ, ಅದ ಹೇಳಿದ್ರು. ಉತ್ತಮ ಉತ್ತಮ ಜಾತ್ರೆ ಮಾಡ್ತೀರಿ. ಭಾರತ ಏನ್ರಿ?
ಭರತ್ ಹುಣ್ಣಿ ಒಳಗ ನಾವ್ ಏನ್ ಮಾಡ್ತೀವ್ರಿ, ಎಲ್ಲಾ ಅಣ್ಣ ತಮ್ಮರು ಪೂಜಾರಿಗಳು ಒಟ್ಟಿಗೆ ಸೇರ್ಕೊಂಡು ಬೇವು ಇಳಿಸಿಕೊಳ್ಳುವ ಕಾರ್ಯಕ್ರಮವನ್ನು ಮಾಡ್ತೀವಿ.
ಹ್ಮ್ ಇದು ಪಡ್ಲಿಗೆ ತುಂಬುದಂತಾರಲ್ಲ
ಅದಾಗ್ರಿ ಈಗ ಮಣ್ಣು ತುಂಬಿದ್ವಿ ಪಂಡಿಗೆ.
ಪಡ್ಲಿಗೆ ತುಂಬುದು. ಹ್ಮ್ ಒಂಬತ್ತು ದಿನ ಆ, ಒಂದೊತ್ತಿದ್ದು ಅವರು ಪ ಜೋಗಮ್ಗಳು ಪಡ್ಲಿಗೆ ತುಂಬಿಸಿ ಎಲ್ಲಾ ಅಣ್ತಂಬರು ಸೇರಿ ಆ, ಬೇವು ಇಳಿಸ್ಕೊಂಡು ಅವತ್ತಿನ ದೇವಿ ಕೃಪೆಗೆ ಪಾತ್ರರಾಗ್ತೀವಿ.
ಮಣ್ಣಿಗ. ಹ್ಮ್ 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 ಹಾ, ಸಂತೋಷ ಗೆಳೆಯರೇ, ಇದಾಗಿತ್ತು ಇವತ್ತಿನ ಒಂದು ತಾಯಿಯ ಪವಾಡವನ್ನ ಇದುವರೆಗೂ ನಮಗೆ ಸವಿಸ್ತಾರವಾಗಿ ಹೇಳಿರ್ತಕ್ಕಂಥ ಈ ಗ್ರಾಮದ ಮತ್ತು ತಾಯಿ ಎಲ್ಲಮ್ಮ ದೇವಿಯ ಟ್ರಸ್ಟ್ ಕಮಿಟಿಯವರಿಗೂ ಮತ್ತು ಈ ಊರಿನ ಎಲ್ಲ ನಾಗರಿಕರಿಗೂ ನಮ್ಮ ಮಿತ್ರಲೋಕ ಯೂಟ್ಯೂಬ್ ಚಾನೆಲ್ದಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ, ನಮ್ಮ ವಿಡಿಯೋ ನಿಮಗ ಇಷ್ಟ ಆಗಿತ್ತಂದ್ರೆ ನಮ್ಮ ವಿಡಿಯೋನ ಯಾರು ಹೊಸದಾಗಿ ನೋಡಕತ್ತೀರ ಅವರು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಮತ್ತು ಲೈಕ್ ಮಾಡ್ರಿ.
ಧನ್ಯವಾದ.
ಈ ಮತ್ತು ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ ಅಂತ ಹೇಳುತ್ತಾ ಮತ್ತೊಂದು ದೇವಸ್ಥಾನ ಹತ್ತಿರ ನಮ್ಮ ಪಯಣ. ಅಲ್ಲಿವರೆಗೂ ನಮಗೂ ನಿಮಗೂ ನಮಸ್ಕಾರಗಳು.
ನಮಸ್ಕಾರ.